ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಿಂದ ಐವರು ಜೈಷೆ ಮೊಹಮ್ಮದ್ ಉಗ್ರರು ಗಡಿಯಲ್ಲಿ ಭಯಂಕರವಾದಂತಹ ಡೆವಲಪ್ಮೆಂಟ್ ಆಗ್ತಾ ಇದೆ. ಭಾರತದ ಸೇನೆ ಯಾರನ್ನ ಈಗ ವಶಕ್ಕೆ ಪಡೆದಿದೆ? ತನ್ನ ಫ್ಯಾಮಿಲಿಯನ್ನ ಕಳೆದುಕೊಂಡು ಪೆಟ್ಟು ತಿಂದಿರುವಂತಹ ಪ್ರಾಣಿಯಂತಾಗಿರುವ ಈ ಜೈಷೆ ಮೊಹಮ್ಮದ್ ಚೀಫ್ ಮಸೂದ್ ಅಜರ್ ಎಂಥ ಸ್ಟೆಪ್ ತಗೊಂಡಿದ್ದಾನೆ? ಈಗೇನ್ ಮಾಡುತ್ತೆ ಹಾಗಾದ್ರೆ ಭಾರತ? ಪಹಲ್ಗಾಮ್ ದಾಳಿ, ಅವತ್ತು ನಡೆದಂತಹ ಇಪ್ಪತ್ತೆರಡನೇ ತಾರೀಕು ನಡೆದಂತಹ ಭಯಂಕರವಾದ ದಾಳಿ, ನಮ್ಮವರ ನರಮೇಧ, ಅದಕ್ಕೂ ಮುಂಚಿನ ದಿನ ಆ ಮುನೀರ್ ಆಡಿದ ಮಾತುಗಳು ಮತ್ತು ನಿನ್ನೆ ಮುನೀರ್ ಆಡಿದ ಮಾತುಗಳು ಒಂದೇ, ಸೇಮ್ ಟು ಸೇಮ್. ಅವತ್ತು ಅಂಥದ್ದೊಂದು ಅಟ್ಯಾಕ್ ಆಯ್ತು, ಈಗ ನಡೆದಿರೋದೇನು? ಬಿಗ್ ನ್ಯೂಸ್ ಬರ್ತಾ ಇದೆ ಬಾರ್ಡರ್ ಇಂದ. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮತ್ತೆ pakistan ಭಾರತದತ್ತ ಬಹಳ ಭಯಂಕರವಾದಂತಹ ಒಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಹೆಜ್ಜೆ ಇಟ್ಟೇ ಬಿಟ್ಟಿದೆ. ಈಗೇನ್ ಮಾಡುತ್ತೆ ಭಾರತ ಅನ್ನೋದೇ ಇರುವಂತಹ ಪ್ರಶ್ನೆ. ಯಾಕಂದ್ರೆ ಗಡಿಯಲ್ಲಿ ನಡೆದಿರೋದು ಅಂಥದ್ದೊಂದು ಬೆಳವಣಿಗೆ, ಭಾನುವಾರ ನಡೆದಿರೋ ಬೆಳವಣಿಗೆ ಇವತ್ತು ಕೂಡ ಅದಕ್ಕೆ ಸಂಬಂಧಪಟ್ಟ ಕಾರ್ಯಾಚರಣೆ ಮುಂದುವರಿತಾ ಇದೆ. ನಿನ್ನೆ ಏನಾಯ್ತು ಅನ್ನುವಂಥ ಡೀಟೇಲ್ಸು ಈಗ ಹೊರಗಡೆ ಬರ್ತಾ ಇರೋದು. ಯಾಕಂದ್ರೆ ಸಂಜೆ ಹೊತ್ತಾಗ್ಬಿಟ್ರಂತೂ ಮಂಜಿನ ವಾತಾವರಣ, ಮಳೆ, ಈ ವಾತಾವರಣದ ಸವಾಲೇ ಬಹಳ ದೊಡ್ಡದಿರುತ್ತೆ. ಅಂಥ ಟೈಮ್ ನೋಡೇನೆ ಅಟ್ಯಾಕ್ ಮಾಡ್ತಾರೆ. ಅರ್ಲಿ ಮಾರ್ನಿಂಗ್ ಮತ್ತು ಸಂಜೆ ಆದಮೇಲೆ ಬಹಳ ಕಷ್ಟ ವಾತಾವರಣದಲ್ಲಿ ಅದನ್ನ ಆ ಒಂದು ಪರಿಸ್ಥಿತಿಯನ್ನ ನಮ್ಮ ಸೈನಿಕರು ಹ್ಯಾಂಡಲ್ ಮಾಡೋದಕ್ಕೆ. ಅಂಥ ಟೈಮ್ ನೋಡಿನೇ ತುಂಬಾ ದಿನಗಳ ಪ್ಲಾನ್ ಮಾಡಿ, ಆ ದಾರಿಯಲ್ಲಿ ಹೇಗೆ ಬರಬಹುದು ಅಂತ ತುಂಬಾ ದಿನಗಳ ಪ್ಲಾನ್ ಮಾಡಿ ಅಲ್ಲಿನ ಲೋಕಲ್ ಗೈಡನ್ನು ತಗೊಂಡು ಎಕ್ಸಿಕ್ಯೂಟ್ ಮಾಡೋದು. ಟೆರರಿಸ್ಟ್ಗಳ ಕೆಲಸ ನಡೆಯೋದೇ ಹೀಗೆ. ಜೈಷೆ ಮೊಹಮ್ಮದ್ ಸಂಘಟನೆಯ ಐದು ಜನ ರಕ್ಕಸರು ಗಡಿ ನುಸುಳೋದಿಕ್ಕೆ ಬಂದೇ ಬಿಟ್ಟಿದ್ದಾರೆ. ಯಾವ ಭಾಗದಲ್ಲಿ ನಡೆದಿರೋದಿದು? rajouriಯ ಗಂಭೀರ್ ಪ್ರದೇಶದಲ್ಲಿ. rajouriಯ ಗಂಭೀರ್ ಪ್ರದೇಶದಲ್ಲಿ ಐದು ಜನ ಜೈಷೆ ಮೊಹಮ್ಮದ್ ಉಗ್ರರು LOCಯನ್ನ ದಾಟಿ ಒಳಗಡೆ ಬಂದು ಪಹಲ್ಗಾಮ್ ದಾಳಿ ಮೀರಿಸುವಂತ ಭಯಂಕರ ಅಟ್ಯಾಕ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆವಿ ವೆಪನ್ಸ್, ವಿಧ್ವಂಸ ಸೃಷ್ಟಿಸುವಂತ ಸಿಕ್ಕಾಪಟ್ಟೆ ಹೆವಿ ವೆಪನ್ಸ್ ಲೋಡೆಡ್ ಬ್ಯಾಗ್ಗಳ ಜೊತೆಗೆ ಒಳಗೆ ಬರುವ ಪ್ರಯತ್ನ ಮಾಡಿದ್ದಾರೆ. ಅವರು ಇಲ್ಲೇ ತಲೆಮರೆಸ್ಕೊಂಡಿರೋದಕ್ಕೆ ಬೇಕಾದಂಥ ಊಟ ಉಪಚಾರ, ಟ್ಯಾಬ್ಲೆಟ್ ಫಾರ್ಮಲ್ಲೋ, ಡ್ರೈ ಫ್ರೂಟ್ಸೋ, ಬೇರೆ ಬೇರೆ ಕಮ್ಯುನಿಕೇಶನ್ ಡಿವೈಸ್ಗಳು ಮತ್ತು ಕರೆನ್ಸಿ, ಪಾಕಿಸ್ತಾನದ ಕರೆನ್ಸಿ ಇಷ್ಟು ತಗೊಂಡು ಅವರು ಒಳಗಡೆ ಹೆಜ್ಜೆ ಇಡೋ ಪ್ರಯತ್ನ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ಅಲರ್ಟ್ ಫೋರ್ಸ್ಗಳು ಮತ್ತು ಬಿ ಎಸ್ ಎಫ್ ಸೇರ್ಕೊಂಡು, ಯಾಕಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಪಕ್ಕಾ ಸಿಕ್ಕಿತ್ತು ಇಂಥ ಕೃತ್ಯ ನಡೆಯುತ್ತೆ ಅಂತ, ಅದಕ್ಕೆ ತಕ್ಕಂತೆ ನಮ್ಮ ಸೇನೆ ರೆಡಿಯಾಗಿ ಅವರೆಲ್ಲರ ಹೆಡೆಮುರಿ ಕಟ್ಟಿರೋದು. ಆದರೆ ಅಲ್ಲಿನ ವಾತಾವರಣದ ಸವಾಲು, ಮಂಜು ಮತ್ತು ದಟ್ಟ ಅರಣ್ಯ, ಆ ಪ್ರದೇಶವನ್ನು ಆಯ್ಕೆ ಮಾಡ್ಕೊಂಡಿದ್ದ ಕಾರಣಕ್ಕಾಗಿ ಸರಿಯಾಗಿ ಹಿಗ್ಗಾಮುಗ್ಗ ನಮ್ಮ ಸೇನೆ ದಾಳಿ ಮಾಡಿದೆ. ಕೈ ಕಾಲು ಹೊಟ್ಟೆ ಎಷ್ಟು ಜನ ಬದುಕಿದ್ದಾರೆ ಅದರಲ್ಲಿ, ಐದು ಜನ ಬಂದಿದ್ರಲ್ಲಿ ಅನ್ನೋದ್ರ ಡೀಟೇಲ್ಸ್ ಇನ್ನಷ್ಟೇ ಸಿಗಬೇಕು. ಸರ್ಚಿಂಗ್ ಆಪರೇಷನ್ ಮುಂದುವರಿತಾ ಇದೆ. ಒಬ್ಬನನ್ನ ಹಿಡಿದು ಹಾಕಿದೆ ಭಾರತ ಸೇನೆ, ಒಬ್ಬನನ್ನ ಕ್ಯಾಪ್ಚರ್ ಮಾಡಿದೆ. ಆತನೇ ಈ ಆಪರೇಷನ್ ಲೀಡ್ ಮಾಡ್ತಾ ಇದ್ದಿದ್ದು. ಅಂದ್ರೆ ಆತ ಟೆರರಿಸ್ಟ್ ಟೆರರಿಸ್ಟ್ಗಳ ಗೈಡ್ ಆಗಿದ್ದ, ಪಿ ಒ ಕೆ ರೀಜನ್ನವನಾಗಿದ್ದ ಆತ. ಆತ ಎಲ್ಲ ಸತ್ಯ ಒಪ್ಕೊಂಡಿದ್ದಾನೆ. pakistan ಸೇನೆಯೇ ನನ್ನ ಜೊತೆ ನೇರ ನೇರ ಕಮ್ಯುನಿಕೇಶನ್ ಅಲ್ಲಿ ಇದ್ದಿದ್ದು ಮತ್ತು ನಾವು ಹೆವಿ ವೆಪನ್ಗಳನ್ನ ತಗೊಂಡು ಬಂದಿದ್ದು ಹೌದು ಅನ್ನುವ ಕಂಪ್ಲೀಟ್ ಮಾಹಿತಿಯನ್ನ ಆತನೇ ಕೊಟ್ಟಿದ್ದಾನೆ. ಆತನ ಹೆಸರೇನು? ಮೊಹಮ್ಮದ್ ಯೂಸುಫ್ ಅಂತ. ಮೊಹಮ್ಮದ್ ಆರಿಬ್ ಅಹಮದ್ ಆತ ಒಬ್ಬ ಟೆರರಿಸ್ಟ್ನ ಮಗ. ಯೂಸುಫ್ ಈತ ಟೆರರಿಸ್ಟ್ ಗೈಡ್ ಆಗಿ ಯಾವ ರೀತಿ ನುಸುಳೋದು, ಎಲ್ಲಿ ನಾವು ಅಟ್ಯಾಕ್ ಮಾಡಬಹುದು, ಯಾವ ರೀತಿ ಪ್ರದೇಶ ಅಲ್ಲಿ ಪೂರಕವಾಗಿದೆ, ಎಲ್ಲಿ ಸೇನೆ ಆಪರೇಟ್ ಮಾಡೋದು ಕಷ್ಟ ಆಗುತ್ತೆ ಅನ್ನೋದನ್ನು ಗೈಡ್ ಮಾಡಿ ಅದೇ ಪ್ರದೇಶ ಇವ್ರಿಗೆ ಈಸಿ ಆಗೋ ಥರದಲ್ಲಿ ಪ್ರಾಕ್ಟೀಸ್ ಮಾಡಿದ್ರು. ಈತ ಗೈಡ್ ಆಗಿದ್ದ, ಆತನನ್ನು ಹಿಡಿದಿದ್ದಾರೆ. ಈಗ ಯೂಸುಫ್ ನಮ್ಮ ಸೇನೆಯ ಬಲೆಗೆ ಬಿದ್ದಿರೋದು. ಸರಿಯಾದ ಗ್ರಿಲ್ಲಿಂಗ್ ನಡೀತಾ ಇದೆ ನಮ್ಮ ಸೇನೆಯಿಂದ. ಸತ್ಯವನ್ನ ಒಪ್ಪಿಕೊಂಡಿದ್ದಾನೆ, ಸೇನೆನೇ ನಮ್ಮ ಜೊತೆಗೆ ನೇರವಾಗಿ ಸಂಪರ್ಕದಲ್ಲಿತ್ತು ಅಂತ ಆತ. ಇನ್ನು ಉಳಿದ ಐದು ಜನ jaishehmohammed ಉಗ್ರರಿದ್ದಾರಲ್ಲ, ಅವರು ಕಾಡಲ್ಲಿ ಮೇಡಲ್ಲಿ ಅರ್ಧ ಜೀವದಲ್ಲಿ ಓಡಾಡ್ತಾ ಇದ್ದಾರೆ ಈಗ. ಯಾಕಂದ್ರೆ ಕೈ ಕಾಲು ಎದೆ ಎಲ್ಲೆಲ್ಲಿ ಗುಂಡು ಬಿದ್ದಿದೆ ಅನ್ನೋದು ಗೊತ್ತಿಲ್ಲ, ಅಷ್ಟು ಮಂಜಿನ ವಾತಾವರಣದಲ್ಲಿ ಸರ್ಚಿಂಗ್ ಆಪರೇಷನ್ ಚುರುಕಾಗಿ ನಡೀತಾ ಇದೆ. ನಮ್ಮ ಅಲರ್ಟ್ ಟ್ರೂಪ್ಸ್ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಎಷ್ಟು ಆಕ್ಟಿವ್ ಆಗಿ ಈ ಕಾರ್ಯಾಚರಣೆ ಮಾಡಿದ್ದಾರೆ ಅಂದ್ರೆ ಯಾರಿಗೂ ಗೊತ್ತಾಗದೇ ಇಲ್ಲ ಈ ಒಂದು ಅಟ್ಯಾಕ್ ಅನ್ನೋ ರೀತಿ ಪ್ಲಾನ್ ಮಾಡಿದ್ರು. ಸೇನೆಗೆ ಇದು ಗಮನಕ್ಕೆ ಬರಲ್ಲ ಅನ್ನೋ ರೀತಿ ಅವರು ಪ್ಲಾನ್ ಇದ್ದಿದ್ದು. ಆದ್ರೆ ಪಕ್ಕಾ ಇಂಟೆಲಿಜೆನ್ಸ್ ರಿಪೋರ್ಟ್, ಅದರಲ್ಲೂ ಪಹಲ್ಗಾಮ್ ದಾಳಿಯ ಬಳಿಕ ಇಡೀ ಮೈಯೆಲ್ಲ ಕಣ್ಣಾಗ ಕಾಯ್ತಾ ಇದೆ ಸೇನೆ. ಯಾವುದೇ ಕ್ಷಣದಲ್ಲಿ ಎಂಥದ್ದೇ ಪರಿಸ್ಥಿತಿಯನ್ನ ಎದುರಿಸೋದಿಕ್ಕೆ ನಾವು ಸಜ್ಜಾಗಿದ್ದೀವಿ ಅನ್ನೋದ್ರ ಬೆಸ್ಟ್ ಎಕ್ಸಾಂಪಲ್ ಇದು. ಈ ಸರ್ಚ್ ಆಪರೇಷನ್ ನಲ್ಲಿ ಹೆವಿ ವೆಪನ್ಸ್ ಅನ್ನ ಕೂಡ ವಶಪಡಿಸ್ಕೊಂಡಿದ್ದಾರೆ, pakistan ಕರೆನ್ಸಿಯನ್ನು ವಶಪಡಿಸ್ಕೊಂಡಿದ್ದಾರೆ. ಅಫಿಷಿಯಲ್ಲೇ ಇದನ್ನ ಈಗ ಮಾಹಿತಿ ಕೊಡ್ತಿರೋದು. ಮೊಬೈಲ್ ಫೋನ್, ಅವರು ಆಪರೇಟ್ ಮಾಡ್ತಾ ಇದ್ದಂತಹ ಫೋನ್ಗಳು ಕೂಡ ಸಿಕ್ಕಿವೆ. ಈಗ ಪಿ ಒ ಕೆ ರೀಜನ್ ನಲ್ಲಿ ನೆಲೆಸಿರುವಂತಹವನು ನಾನು ಅಂತ ಯೂಸುಫ್ ಒಪ್ಪಿಕೊಂಡಿದ್ದಾನೆ. pakistan ಆರ್ಮಿ ಆಫೀಸರ್ ಇನ್ಸ್ಟ್ರಕ್ಷನ್ ಮೇರೆಗೆ ನನಗೆ ಏನೇನು ಕೆಲಸ ವಹಿಸಲಾಗಿತ್ತು ಅನ್ನೋದನ್ನು ಕೂಡ ಕಕ್ಕಿರೋದು ಈ ಯೂಸುಫ್, ಈ ಟೆರರಿಸ್ಟ್ಗಳನ್ನ ಲೀಡ್ ಮಾಡ್ತಾ ಇದ್ದಂತಹ ಗೈಡ್. ಸೊ ಈಗ ಭಾರತ ಏನ್ ಮಾಡುತ್ತೆ ಇಲ್ಲಿರೋದು ಪ್ರಶ್ನೆ. ಯಾಕಂದ್ರೆ ಮೊನ್ನೆ ಅಷ್ಟು ರಾಜನಾಥ್ ಸಿಂಗ್ ಅವರು ಶಾಂಘಾಯ್ ಮೀಟಿಂಗ್ ಹೋದಾಗ, ಶೃಂಗಕ್ಕೆ ಹೋದಾಗ ಇದನ್ನೇ ಹೇಳಿ ಬಂದಿದ್ರು. ನಮಗ್ ಗೊತ್ತು ಟೆರರಿಸ್ಟ್ ಮೂವ್ಮೆಂಟ್ ಶುರುವಾಗಿದೆ, ಆದ್ರೆ ಅಂಥ ಯಾವುದೇ ಸುಳಿವು ಸಿಕ್ಕಿದ್ರೆ ಆಪರೇಷನ್ ಸಿಂಧೂರವೇ ಅದಕ್ಕೆ ಉತ್ತರ ಅಂತ ಗುಡುಗಿ ಬಂದಿದ್ರು. ಅವರ ಜಾಯಿಂಟ್ ಡಾಕ್ಯುಮೆಂಟ್ ಸೈನ್ ಕೂಡ ಮಾಡದೆ ರಿಜೆಕ್ಟ್ ಮಾಡಿ ಬಂದಿದ್ರು. ಯಾಕಂದ್ರೆ ಪಹಲ್ಗಾಮ್ ದಾಳಿ ಅನ್ನೋದು ಮೆನ್ಷನ್ನೂ ಕೂಡ ಆಗಲ್ಲ ಅಲ್ಲಿ, ಅದರ ಉಲ್ಲೇಖವೂ ಇಲ್ಲದಂತೆ ಧೋರಣೆಯನ್ನು ತಾಳದವ್ರಿಗೆ ಸೆಡ್ಡು ಹೊಡೆದು ಬಂದಿದ್ರು ರಾಜನಾಥ್ ಸಿಂಗ್ ಅವರು. ಅದಾದ ಮೇಲೆ ಮರುದಿನವೇ ಸುದ್ದಿ ಬಂತು, ಪಿ ಒ ಕೆ ಸೇರಿದಂತೆ ನಾವು ಎಲ್ಲೆಲ್ಲಿ ಭಾರತ ಟೆರರ್ ಕ್ಯಾಂಪ್ ಡೆಸ್ಟ್ರಾಯ್ ಮಾಡಿತ್ತೋ, ಎಲಿಮಿನೇಟ್ ಮಾಡಿ ಬಂದಿದ್ರೋ ಅಲ್ಲೇ ಹೈಟೆಕ್ ಶಿಬಿರಗಳನ್ನ, ಮಿನಿ ಕ್ಯಾಂಪ್ಗಳನ್ನ ಯಾವುದೇ ರೀತಿಯಲ್ಲಿ ನಾವು ಸಿಕ್ಕಾಕೊಳ್ಬಾರ್ದು ಅನ್ನೋ ರೀತಿ ಟೆಕ್ನಾಲಜಿ ಅಳವಡಿಸಿಕೊಂಡು ಹೈಟೆಕ್ ಶಿಬಿರಗಳನ್ನ ಹೇಗೆ ಲಾಂಚ್ ಪ್ಯಾಡ್ಗಳ ಸಮೇತ ಕಟ್ಟಿಕೊಡ್ತಿದೆ Pakistan ಟೆರರಿಸ್ಟ್ಗಳಿಗೆ ಅನ್ನುವಂಥ ಕಂಪ್ಲೀಟ್ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂತು. ನಾವು ಕೂಡ ಅದನ್ನ ಮುಂದೆ ಇಟ್ಟಿದ್ವಿ. ಭಾರತ ಇದರ ಕಂಪ್ಲೀಟ್ ರಿಪೋರ್ಟ್ ತಗೊಂಡಿದೆ. ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ, ಅವರ ನಡು ಮುರಿಯುವಂಥ ಮತ್ತೊಂದು ಆಕ್ಷನ್ ಆಗಬಹುದು. ಯಾಕಂದ್ರೆ ನರೇಂದ್ರ modi ಅವರು ಅವತ್ತು ಹೇಳಿದ್ದಿದೆ, ಯಾವುದೇ ಸಣ್ಣದೊಂದು ಟೆರರ್ ಮೂಮೆಂಟ್ ಅಥವಾ ಮಿಲಿಟರಿ ಮೂಮೆಂಟ್ ಯಾವುದೇ ಬಗೆಯದ್ದಾದ್ರೂ ಕೂಡ ಅದನ್ನು ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡಿ ನಾವು ಯಾವ ರೀತಿ ಅಟ್ಯಾಕ್ ಮಾಡ್ತೀವಿ ಅಂದ್ರೆ ಹೇಳೋದಕ್ಕೂ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಆಪರೇಷನ್ ಸಿಂಧೂರ ಪಾಸ್ ಆಗಿದೆ ಅಷ್ಟೇ ಅಂತ. ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಪಕ್ಕಾ ರಿಪೋರ್ಟ್ ಸಿಕ್ತು, ಅಲ್ಲಿ ಮತ್ತೆ ಲಾಂಚ್ ಪ್ಯಾಡ್ಗಳು ಬಂದಿದ್ದಾವೆ ಅಂತ. ಅದಕ್ಕೆ ಪೂರಕವಾಗಿ ಈಗ ಟೆರರ್ jaishehmohammed ತನ್ನ ಇಡೀ ಫ್ಯಾಮಿಲಿಯ ಹತ್ತು ಮೆಂಬರ್ಸ್ ಅನ್ನ ಕಳ್ಕೊಂಡ jaishehmohammed chief masoodazhar ಅವತ್ತೇ ಶಪಥ ಮಾಡಿದ್ದ, ಇದರ ಪ್ರತೀಕಾರ ಹೆಂಗ್ ತಗೊಳ್ತೀನಿ ಅಂದ್ರೆ ಭಾರತದಲ್ಲಿ ರಕ್ತ ಹರಿಸ್ತೀನಿ, ನೀರು ಕೊಡದಂಥ ಭಾರತಕ್ಕೆ ಏನ್ ಮಾಡ್ತೀನಿ ಅನ್ನೋ ವಿಚಾರದಲ್ಲೂ ಆತ ಅದೇ ಮಾತಾಡಿದ್ದ. ಮತ್ತು ತನ್ನ ಕುಟುಂಬಸ್ಥರನ್ನ ಕಣ್ಣು ಮುಂದೆ ಸುಟ್ಟು ಕರಕಲು ಮಾಡಿದ ಭಾರತಕ್ಕೆ ಎಂಥ ಪಾಠ ಕಲಿಸ್ತೀನಿ ಅಂತ ಪೆಟ್ಟು ತಿಂದ ಪ್ರಾಣಿಯಂತೆ ಮೈ ಪರಚಿಕೊಂಡಿದ್ದ ಮಸೂದ್ ಅಜರ್ ಈಗ ಶುರು ಮಾಡಿದ್ದಾನೆ. ಆತ ಬಾಲ ಬಿಚ್ಚಿದ್ದಾನೆ. ಮತ್ತೆ ನೋಡಿ ಕೋಇನ್ಸಿಡೆನ್ಸ್ ನೋಡಿ, ಕೋಇನ್ಸಿಡೆನ್ಸ್ ಏನು, ಅವ್ರದ್ದು ಪ್ಲಾನೇ ಹಂಗಿರತ್ತೆ ಅನ್ಸತ್ತೆ. ಅವತ್ತು asimmunir jammukashmir ನಮ್ಮ ಕಂಠನಾಳ ಅಂತ ಹೇಳಿದ್ದ ಎರಡು ದಿನಕ್ಕೆ ಪಹಲ್ಗಾಮ್ ದಾಳಿ ಆಯ್ತು. ಇದೇ ರೀತಿ ಭಾರತ ಮೇಲೆ ಬಾಯಿಗೆ ಬಂದಂಗೆ ಮಾತಾಡಿದ ಮರುದಿನ ನಿನ್ನೆ ಕೂಡ ಇದೇ ಮಾತಾಡಿದ್ದಾನೆ. ಮತ್ತೆ jammukashmir ಕಂಠನಾಳ, ಅಲ್ಲಿರುವಂತಹ ನಮ್ಮ ಸಹೋದರರನ್ನ ಕಾಪಾಡೋದಕ್ಕೋಸ್ಕರ ನಾವು ಬಿಗ್ ಸ್ಟೆಪ್ ತಗೊಳ್ತೀವಿ ಅಂತ asimmunir ನಿನ್ನೆ ಮಾತಾಡಿದ್ದಾನೆ. ಅದೇ ಟೈಮಲ್ಲಿ ಇಂಥದ್ದೊಂದು ದಾಳಿಗೆ ಮೆಗಾ ಪ್ಲಾನ್ ಬಟ್ಟ ಬಯಲಾಗಿ ಅದನ್ನ ಹಿಮ್ಮೆಟ್ಟಿಸಿದೆ ಭಾರತದ ಸೇನೆ. ಆ ಉಗ್ರನನ್ನ ವಶಕ್ಕೂ ಪಡೆಯುವ ಮೂಲಕ ಅನ್ನೋದು ಬಿಗ್ ಬಿಗ್ ಡೆವಲಪ್ಮೆಂಟ್ ಬಾರ್ಡರ್ ಅಲ್ಲಿ. ಭಾರತ ಎರಡು ಸಲ ಕಾಲ್ ಕೆರ್ಕೊಂಡು ಯಾವುದೇ ಪ್ರಚೋದನೆ ಆ ಕಡೆಯಿಂದ ಇಲ್ಲದೆ ಇದ್ರೂ ಕೂಡ ಆಪರೇಷನ್ ಸಿಂಧೂರ ಕದನ ವಿರಾಮ ಆದ ಮೇಲೆ ಅಟ್ಯಾಕ್ ಮಾಡೋಕ್ ಬಂದಿದೆ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ಇಲ್ಲಿ ಭಯೋತ್ಪಾದಕರ ಮೂಲಕ ಸಿಕ್ಕಾಪಟ್ಟೆ ಸಮಸ್ಯೆ ಮಾಡ್ತಿದೆ ಅಂತ. ಯಾಕಂದ್ರೆ ಮೊನ್ನೆ ಪಾಕಿಸ್ತಾನದಲ್ಲಿ ಇಪ್ಪತ್ತು ಸೈನಿಕರು ಫಿನಿಶ್ ಆದ್ರು T T P attack ಇಂದ. ಮೊದಲು T T P ಅದನ್ನ ಕ್ಲೇಮ್ ಕೂಡ ಮಾಡ್ಕೊಂಡಿರ್ಲಿಲ್ಲ. ಈ ಸೂಸೈಡಲ್ ಬಾಂಬರ್ ಅಟ್ಯಾಕ್ ಇಂದಾಗಿ ದೊಡ್ಡ ವಿಧ್ವಂಸ ಆಯ್ತು.
ಸೇನೆ, ನಾಗರಿಕರು ಎಲ್ಲ ಸೇರಿ ಒಂದು ಮೂವತ್ತು ಮೂವತ್ತೈದು ಜನ ಆಗಿರಬಹುದು, ಕ್ರಿಟಿಕಲ್ ಇಂಜೂರ್ಡ್ ಎಲ್ಲ ಫಿನಿಶ್ ಆಗಿದ್ದಾರೆ ಅನ್ನೋ ಸುದ್ದಿನೂ ಬಂದಿದೆ. ಅಲ್ಲಿಂದ ಬರೋ ಸುದ್ದಿ ಅರ್ಧ ಆಗ ಬರುತ್ತೆ ನಮಗೆ. ಐವತ್ತು ಜನ ಸತ್ತಿದ್ರೆ ಇಪ್ಪತ್ತು ಅಂತ ಹೇಳ್ಕೊಳ್ಳುತ್ತೆ pakistan, ಹೇಳ್ಕೊಳ್ಳಲ್ಲ ಅವರು. ಸೊ ಇಷ್ಟು ದೊಡ್ಡದಾಗಿ ಸುದ್ದಿ ಆಗ್ತಿದೆ ಅಂದ್ರೆ ಇನ್ನೂ ಭಯಂಕರವಾಗಿ ಅಲ್ಲೇನೋ ಆಗಿದೆ, ಒಂದು ಐವತ್ತು ತಲೆಗಳು ಫಿನಿಶ್ ಆಗಿರೋ ಎಲ್ಲ ಸಾಧ್ಯತೆ ಇದೆ. ಅದರ ಮರುದಿನವೇ asimmunir ಈ ರೀತಿ ಮಾತಾಡ್ತಾನೆ, ನಮ್ಮಲ್ಲಿ ಭಯೋತ್ಪಾದಕತೆ ಹತ್ತಿಕ್ಕುವ ಎಲ್ಲ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಿದ್ದೀವಿ, ಭಯೋತ್ಪಾದಕರನ್ನ ಮಟ್ಟ ಹಾಕೋಕೆ, ಟೆರರಿಸಮ್ ಅನ್ನ ಕೊನೆಗಾಣಿಸ್ಬೇಕು ಈ ಜಗತ್ತಲ್ಲಿ ಅಂತ ಪ್ರಯತ್ನ ಮಾಡ್ತಿದ್ರೆ ಭಾರತ ಅದಕ್ಕೆ ತೊಂದರೆ ಮಾಡ್ತಿದೆ. ಭಾರತ ಪದೇ ಪದೇ ಇಲ್ಲಿ ಟೆರರಿಸ್ಟ್ಗಳನ್ನ ಸಾಕಿ ಸಲಹುತ್ತಾ ಇದೆ ಮತ್ತು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಸೇನೆ ಎರಡು ಸಲ ಪ್ರಯತ್ನ ಮಾಡಿತ್ತು, ನಾವು ಹೆಂಗ್ ಹೊಡಿತೀವಿ ಅಂದ್ರೆ ಅಂತೆಲ್ಲ ಗುಡುಗಿದ್ದ ಕರಾಚಿಯ ನೇವಿ ಒಂದು ಕಾರ್ಯಕ್ರಮದಲ್ಲಿ. ಅದ್ರ ಮರುದಿನವೇ ನೋಡಿ ಎಂಥ ಪ್ಲಾನ್ ಆಗಿದೆ. jaishehmohammed ಉಗ್ರರು ಸೇನೆಯ ಆಫೀಸರ್ಗಳ ಇನ್ಸ್ಟ್ರಕ್ಷನ್ ಹಿಡ್ಕೊಂಡೇ ಭಾರತದ ಗಡಿಗೆ ನುಸುಳೋದಕ್ಕೆ ನೋಡಿದ್ದಾರೆ. ಆದ್ರೆ ತಕ್ಕ ಪ್ರತ್ಯುತ್ತರವನ್ನ ಭಾರತದ ಸೇನೆ ಕೊಟ್ಟಿದೆ. ಇಷ್ಟಕ್ಕೆ ಮುಗಿಯತ್ತ? ಈ ಶುರು ಮಾಡಿದ್ದಾರೆ ಅಂದ್ರೆ ಇದು ಮುಂದುವರಿಯತ್ತೆ. pakistan ದ ಟೆರರ್ ಲಾಂಚ್ ಪ್ಯಾಡ್ಗಳು ಮತ್ತೆ ಆಕ್ಟಿವ್ ಆಗಿದೆ, ಅಮೆರಿಕದಿಂದ ದುಡ್ಡು ಬಂದಿದೆ ಅಂತ ಅರ್ಥ ಇರಬಹುದು, ಹೇಳಕ್ಕಾಗಲ್ಲ. I M F ಸಿಕ್ಕಾಪಟ್ಟೆ ಎತ್ತೆತ್ತು ಕೊಟ್ಟ ಮೇಲೆ ಅದನ್ನ ಎಲ್ಲ ಹಾಕ್ತಾರೆ ಅವರು, ಇದಕ್ಕೆ ಸುರಿತಾರೆ. ಮುನೀರ್ ಹೋಗಿ ಅಲ್ಲಿ ಅಮೆರಿಕಕ್ಕೆ ಊಟ ಮಾಡ್ಕೊಂಡು ಬರೋದಕ್ಕೆ ಹೋಗಿ ಬಂದ ಮೇಲೆ ಇನ್ನೂ ಆಕ್ಟಿವ್ ಆಗಿರೋದು pakistan. ಇಂಥ ಆರೋಪಗಳು ಇದ್ದೇವೆ ಅಲ್ವಾ? ಎಲ್ಲೆಲ್ಲಿಂದ ಬರುತ್ತೆ, ದೊಡ್ಡ ದೊಡ್ಡ ರಾಷ್ಟ್ರಗಳಿಂದ ಬರ್ತಾವ, ಏನ್ ಕಥೆ ಅಂತ. ಭಾರತ ಅಲ್ಲಿ ಏರ್ ಬೇಸ್ಗಳನ್ನ ಧ್ವಂಸ ಮಾಡಿ ಸಾವಿರ ಸಾವಿರ ಕೋಟಿ ನಷ್ಟ ಮಾಡಿದೆ, ಲಕ್ಷಗಟ್ಟಲೆ ಕೋಟಿ ನಷ್ಟ ಆಗಿದೆ. ಒಂದೊಂದು ಏರ್ ಬೇಸ್ಗೆ ಹದಿನೇಳು ಹದಿನೆಂಟು ಸಾವಿರ ಅವರು ಟೆಂಡರ್ ಕರೆದಿರೋದು. ಅಂಥದ್ರಲ್ಲಿ ಮತ್ತೆ ಇಷ್ಟು ಲಾಂಚ್ ಪ್ಯಾಡ್ಗಳನ್ನ ಹೈಟೆಕ್ ಆಗಿ ನಿರ್ಮಿಸ್ತಾರೆ ಅಂತ ದುಡ್ಡು ಎಲ್ಲಿಂದ ಬರುತ್ತೆ ಅಲ್ವಾ ಅವ್ರಿಗೆ? ಸೊ ಭಾರತದತ್ತ ಮೆಗಾ ಪ್ಲಾನ್ ಅನ್ನೇ ರೆಡಿ ಮಾಡ್ಕೊಂಡಿದೆ pakistan ಅನ್ನೋದು ವೆರಿ ವೆರಿ ಕ್ಲಿಯರ್. ವಿಶೇಷವಾಗಿ ನೀರು, ನೀರಿನ ವಿಚಾರದಲ್ಲಿ ಕಂಗೆಟ್ಟು ಹೋಗಿರೋ pakistan ಈಗ ಫ್ಲಡ್ ಆಗಿದೆ ಅಲ್ಲಿ. ಒಂದೇ ಸಲ ಫ್ಲಡ್ಡು, ಒಂದೇ ಸಲ ಬರಗಾಲ ಅವ್ರಿಗೆ, ಬಾಯ್ ಬಾಯ್ ಬಡ್ಕೊಳ್ಬೇಕು. ನಲವತ್ತೈದು ಜನ ನಿನ್ನೆ ಒಂದು ದಿನ ಫ್ಲಡ್ ಅಲ್ಲಿ ಸಿಕ್ಕಾಕೊಂಡು ಸತ್ತಿದ್ದಾರೆ ಅಲ್ಲಿನ ಜನ. pakistan ದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಈ ಟೈಮಲ್ಲಿ ನಾವು ಸಿಂಧೂ ನದಿ ನೀರನ್ನು ನಮ್ಮ ನಾಲ್ಕು ಗೇಟ್ ಒಟ್ಟಿಗೆ ಓಪನ್ ಮಾಡಿಬಿಟ್ರೆ ಕಥೆ ಇನ್ನೂ ಮುಗಿದು ಹೋಯ್ತು ಅವರದ್ದು. ಕಳೆದ ವಾರ ಬರಗಾಲ, ಡೆಡ್ ಸ್ಟೋರೇಜು, ಈ ವಾರ ಫ್ಲಡ್ಡು. ಒಂದು ದೇಶಕ್ಕೆ ಇದಕ್ಕಿಂತ ಪ್ರಕೃತಿ ಮುನಿಸ್ಕೊಳ್ಳೋ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಿಗೆ pakistan ನಲುಗು ಹೋಗಿದೆ. ಈ ಟೈಮಲ್ಲಿ ಭಾರತ ಕೆಣಕೋಕೆ ಬಂದಿದೆ pakistan. ಈಗ ಏನು ಮಾಡುತ್ತೆ ಭಾರತ, ಮುಂದಿನ ಸ್ಟೆಪ್ ಹೆಂಗ್ ತಗೊಳುತ್ತೆ ಅನ್ನೋದೇ ಅತ್ಯಂತ ಮಹತ್ವದ್ದು. ಯಾಕಂದ್ರೆ ಸಿಂಧೂರ ಪಾಸ್ ಮಾಡಿದಾಗ ನಮ್ಮವರು ಕೊಟ್ಟ ಸಂದೇಶ, ರಾಜನಾಥ್ ಸಿಂಗ್ ಅವರಿರ್ಲಿ, ವಿದೇಶಾಂಗ ಸಚಿವರಿರ್ಲಿ, modi ಇರ್ಲಿ, ಕೊಟ್ಟ ಸಂದೇಶ ಬಹಳ ಕಠಿಣವಾಗಿದ್ದಾಗಿತ್ತು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.